ಹಾಯ್ ಹಲೋ, ಸ್ವಾತಿ ಪಾಟೀಲ್ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನೇನೆಲ್ಲ ಒಂದು ಮಾಡಿದೆ ಮನೆಯಲ್ಲಿ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದು ಬಂದು ಸೋಮವಾರದ ಬ್ಲಾಗ್ ಆಗಿರುತ್ತೆ, ಡೈಲಿ ಬ್ಲಾಗು. ಡೈಲಿ ನನ್ನ ಕೈನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಬೆಳಗ್ಗೆ ಎದ್ದು ಬಿಟ್ಟು ಈ ರೀತಿಯಾಗಿ ಕಸ ಗುಡಿಸ್ಬಿಟ್ಟು ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ವಾಕಿಂಗ್ ಹೋಗ್ತಾ ಇದ್ನಲ್ವ, ಹಾಗೆ ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡೆ. ನೋಡಿ, ನಮ್ಮ ಸ್ನೇಹಿತರು ಅವರು ಮನೆ ಶಿಫ್ಟ್ ಮಾಡೋರಿದ್ದಾರೆ, ಹಾಗಾಗಿ ಅವ್ರಿಗೆ ಮನೆ ನೋಡೋದಕ್ಕಂಥೇಳಿ ಹೋಗಿದ್ವಿ. ನೋಡಿ, ಮನೆ ಈ ರೀತಿಯಾಗಿ ಮನೆ ಇದೆ. ಇದು ಬಂದು ಡಬಲ್ ಬೆಡ್ರೂಮ್ ಮನೆ. ಇದಕ್ಕೆ ಅವರು ಪರ್ ಮಂತ್ಗೆ 20,000 ರುಪೀಸ್ನ ಹೇಳಿದ್ದಾರೆ. ವರ್ತಾ ಹೆಂಗೆ ಏನು ಅನ್ನೋದನ್ನು ತಿಳಿಸಿ. ತುಂಬ ಮನೇನು ಚೆನ್ನಾಗಿದೆ, ವುಡ್ ವರ್ಕ್ ಆಗಿರಬಹುದು ಮತ್ತು ರೂಮಲ್ಲಿ ವುಡ್ ವರ್ಕು ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಮನೆ ಏನೋ ಪ್ಲೇಸಸ್ ಆಗಿದೆ, ಬಟ್ ಅವರು ರೇಟ್ ಜಾಸ್ತಿ ಹೇಳಿದ್ದಾರೆ. ಈ ರೇಟ್ ಕೊಡಬಹುದಾ ಹೇಗೆ ಅನ್ನೋದನ್ನು ಖಂಡಿತವಾಗ್ಲೂ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರೋ ಖಂಡಿತವಾಗಿ ನಿಮ್ಗೆ ಗೊತ್ತಿತ್ತು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿಯಾಗಿ ಮನೆ ಅನ್ನುವಂಥದ್ದು ಈ ರೀತಿಯಾಗಿದೆ. ಮನೆಯನ್ನು ತುಂಬ ಚೆನ್ನಾಗಿದೆ. ಎರಡು ಮನೆನ ನೋಡಿದ್ದೀವಿ ಸೋಮವಾರ ದಿವಸ. ಇನ್ನೇನು ಧನುರ್ಮಾಸ ಪ್ರಾರಂಭವಾಗುತ್ತಲ್ವ, ಹಾಗಾಗಿ ಅಷ್ಟೊತ್ತಿಗಾಗಲೇ ನಮ್ಮ ಸ್ನೇಹಿತರಿಗೆ ಮನೆ ನೋಡೋಣ ಅಂಥೇಳಿ ನೋಡಿದ್ವಿ. ಮನೆಯೇನೋ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು, ಬಟ್ ಆದರೆ ರೇಟ್ ಸ್ವಲ್ಪ ಹೈ ಅನ್ನಿಸ್ತು. ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ನಾನು ಹೇಳಿದೆ ಹಾಗೆ ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಳ್ತೀನಿ ಈ ಥರ ವೀಡಿಯೋಗೆ ಹಾಕೊಳ್ಳೋದಕ್ಕೆ ಅಂಥೇಳಿ. ವೀಡಿಯೋ ಕ್ಲಾರಿಟಿ ಬಂದಿದೆಯಾ ಏನು ಅನ್ನೋದನ್ನು ಕೂಡ ನನಗೆ ಕಂಪ್ಲೀಟಾಗಿ ಮಾಹಿತಿನ ಹೇಳಿ. ಯಾಕಂದರೆ ಇದು ಫಸ್ಟು ನಾನು ಬ್ಲಾಗ್ ಮಾಡ್ತಾ ಇರೋದ್ರಿಂದ ಅಷ್ಟು ನನಗೆ ಸ್ವಲ್ಪ ಭಯ ಭಯ ಅನ್ನೋ ಥರನೇ ಇರುತ್ತೆ. ಹಾಗಾಗಿ ಅವ್ರ ಪರ್ಮಿಷನ್ ತಗೊಂಡೆ, ಪರವಾಗಿಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದರು. ಇವತ್ತಿನ ದಿವಸ ನಾನು ಟಿಫನಿಗೆ ಬಂದುಬಿಟ್ಟು ಟೊಮೆಟೊ ಬಾತನ್ನು ಮಾಡ್ಕೊಂಡಿದ್ದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಮಾಡಿ ವಾಕಿಂಗನ್ನು ಮುಗಿಸ್ಕೊಂಡು ಬಂದು ನಂದು ಆಮೇಲೆ ಕೆಲಸ ಎಲ್ಲ ಮುಗಿದ ನಂತರದಲ್ಲಿ ನಮ್ಮ ಸ್ನೇಹಿತರು ಮನೆ ನೋಡೋಕೆ ಹೋಗೋದನ್ನು ಅಂತಂದರು. ಅವ್ರ ಜೊತೆಯಲ್ಲಿ ಮನೆ ನೋಡೋಕ್ಕಂತ ಬಂದಿದ್ದೀನಿ. ನೋಡಿ, ಮನೆ ಯಾವ ರೀತಿಯಾಗಿದೆ ಅಂಥೇಳಿ ಮನೆ ನೋಡ್ಕೊಂಡಿದ್ದಾಯಿತು. ಇನ್ನು ನಾವು ಬಸ್ಸಲ್ಲಿ ಹತ್ಬಿಟ್ಟು ಹೊರಟಿವಿ. ಹಾಗೆ ನಾಳೆ ದಿವಸ, ಇದು 2 ದಿವಸದ್ದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ. ನಾಳೆ ಬಂದು ಮಂಗಳವಾರ ದಿವಸ ಡಿಸೆಂಬರ್ 2ನೇ ತಾರೀಕು ಹನುಮ ಜಯಂತಿ ಕೂಡ ಇದೆ ಅಂತೆ. ಹಾಗಾಗಿ ಅದನ್ನು ಕೂಡ ನಾನು ದೇವಸ್ಥಾನಕ್ಕೆ ಹೋಗಿರುವಂಥ ಕ್ಲಿಪ್ಪಿಂಗನ್ನು ಎಷ್ಟು ಸಾಧ್ಯ ಇದೆಯೋ ನನ್ನ ಕೈನಲ್ಲಿ ಅಷ್ಟು ನಾನು ಕ್ಲಿಪ್ಪಿಂಗನ್ನು ತೆಗೆದುಕೊಳ್ತೀನಿ. ಇವಾಗ ಸ್ಟಾರ್ಟಿಂಗಲ್ಲಿ ನಾವು ವೀಡಿಯೋ ಪ್ರಾರಂಭ ಮಾಡಿರೋದ್ರಿಂದ ಇದು ನೋಡಿ ಮನೆಗೆ ಬಂದಿದ್ದಾಯಿತು. ಮಧ್ಯಾಹ್ನ ಊಟಕ್ಕೆ ನಾನು ಇಲ್ಲಿ ಜೋಳದ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಜೋಳದ ರೊಟ್ಟಿಯನ್ನು ಮಾಡಿಕೊಂಡು ಅದಕ್ಕೆ ಬಂದು ಈ ಬದನೆಕಾಯಿ ಕರಿನ ಮಾಡ್ಕೊಂಡಿದ್ದೀನಿ. ಅಂದರೆ ಮಸಾಲ ಇಟ್ಬಿಟ್ಟು ಹಾಗೆ ಸಿಂಪಲ್ಲಾಗಿ ಬೇಗ ಆಗಬೇಕಲ್ವ. ನಾವು ಬಂದಿದ್ದು ಕೂಡ ಅಲ್ಲಿಂದ ಬಂದಿದ್ದೆ ನಮಗೆ 1 ಗಂಟೆ ಹತ್ತತ್ರ ಆಗಿತ್ತು. ಊಟಕ್ಕೆ ಟೈಮ್ ಆಗುತ್ತೆ ಅಂಥೇಳಿ ಇದು ಬೇಗ ರೊಟ್ಟಿ ಮಾಡೋದೆಲ್ಲ ಬೇಗ ಆಗುತ್ತೆ ಅಂಥೇಳಿ ಬೇಗ ಮಾಡಿಕೊಂಡೆ. ನೋಡಿ, ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಪೂರಿ ಥರ ಉಬ್ಬಿ ಬರ್ತಾಯಿತ್ತು. ನೋಡಿ, ಇಲ್ಲಿ ಬದನೆಕಾಯಿನ ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೀನಿ ಪಲ್ಯನ. ಈ ರೆಸಿಪಿ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ಮೊಸರು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ. ಊಟ ರೆಡಿಯಾಯಿತು. ನೋಡಿ, ಸೋಮವಾರ ದಿವಸ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದರೆ ಹೋಗೋ ದಾರಿನಲ್ಲಿ ವೆಂಕಟೇಶ್ವರ ದೇವಸ್ಥಾನ ಇತ್ತು. ಹಾಗೆ ಅಲ್ಲಿಯೂ ಕೂಡ ಮಂಗಳಾರತಿಯನ್ನು ತೆಗೆದುಕೊಂಡು ನೆಕ್ಸ್ಟು ಇನ್ನೊಂದು ಮನೆ ನೋಡೋದಕ್ಕೆ ಅಂಥೇಳಿ ಬಂದ್ವಿ. ಇದೇನೋ ಬಂದು ಇದು 15,000 ಅಂತೆ ಅವ್ರಿಗೆ ರೆಂಟು, ಪರ್ ಮಂತ್ಗೆ ರೆಂಟು. ಈ ಮನೆ ಯಾವ ರೀತಿಯಾಗಿದೆ, ಈ ಮನೆ ಚೆನ್ನಾಗಿದೆಯಾ, ಆ ಮನೆ ಚೆನ್ನಾಗಿದೆಯಾ ಅಂಥೇಳಿ ಖಂಡಿತವಾಗ್ಲೂ ನೀವು ನೋಡಿ. ಅವರು ಮಕ್ಕಳು ಸ್ಕೂಲಿಂದ ಬಂದಿದ್ದರು ಅನಿಸುತ್ತೆ, ಅರ್ಜೆಂಟ್ ಮಾಡ್ತಾಯಿದ್ರು ಅವರು. ಹಾಗಾಗಿ ನಾವು ಕೂಡ ಇಲ್ಲಪ್ಪ ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಳ್ತೀವಿ, ಅವ್ರು ವೀಡಿಯೋ ತೆಕ್ಕೋಬೇಡ ಅಂತ ಇದ್ದರು ಅವ್ರ ಹುಡುಗರು. ಆದರೂ ನಾನು ಸ್ವಲ್ಪನೇ ಸಣ್ಣದಾಗಿ ತೆಕ್ಕೊಂಡು. ಈ ಮನೆ ನೋಡಿ, ಇದು ಕೂಡ ಡಬಲ್ ಬೆಡ್ರೂಮೇ. ಇದು ಅಷ್ಟೊಂದು ಪರ್ಫೆಕ್ಟಾಗಿ ವುಡ್ ವರ್ಕೆಲ್ಲ ಏನೂ ಆಗಿಲ್ಲ. ಕಿಚನಿಗೆ ಸ್ವಲ್ಪ ವುಡ್ ವರ್ಕನ್ನು ಮಾಡಿದ್ದಾರೆ. ಇದು ಬಂದು 2 BHK 2 bathroom ಇದೆ. ಮತ್ತು ಈ ರೀತಿಯಾಗಿದೆ ಇದು. ಮತ್ತು ಮೇಲೆ ಇನ್ನೊಂದಿದೆ ಅಂತೆ. ಕೆಳಗಡೆ ಬಾಡಿಗೆ ಕೊಡೋರಿಗೆ ಮೇಲೆ ಕೂಡ ಪ್ಯಾಸೇಜ್ ಥರ ಯೂಸ್ ಮಾಡ್ಕೊಳ್ಳೋದಕ್ಕೆ ಮೇಲೆ ಒಂದು ರೂಮ್ ಇದೆ, ಅದನ್ನು ಕೊಡ್ತೀವಿ ಅಂಥೇಳಿ ಹೇಳಿದ್ದಾರೆ. ನೋಡಿ, ಇದು ಚೆನ್ನಾಗಿದೆಯಾ, ಆ ಮನೆ ಚೆನ್ನಾಗಿದೆಯಾ ಅನ್ನೋದನ್ನು ಖಂಡಿತವಾಗ್ಲೂ ನೀವು ಕಮೆಂಟಲ್ಲೂ ಬರೆದು ತಿಳಿಸಿ ಅಂಥೇಳಿ ಹೇಳ್ತೀನಿ. ನೋಡಿ, ಇವರು ನೋಡಿ ಮೇಲೆ ಈ ರೀತಿಯಾಗಿ ರಂಗೋಲಿಯನ್ನು ಹಾಕ್ಕೊಂಡಿದ್ದಾರೆ. ಬಿಸಿಲು ಕೂಡ ಚೆನ್ನಾಗಿದೆ. ನೋಡಿ, ಮೇಲೆ ಎಲ್ಲ ಈ ಥರ ಇದೆ. ಅಕ್ಕಪಕ್ಕದಲ್ಲಿ ಮನೆಗಳೇನೂ ಇಲ್ಲ, ಈ ರೀತಿಯಾಗಿ ಇದೆ ಮನೆ. ಯಾವುದು ಇಷ್ಟ ಆಯಿತು ಅನ್ನೋದನ್ನು ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ಬರೆದು ತಿಳಿಸಿ. ಇದು ಔಟ್ಸೈಡಿಂದ ಬಂದು ಈ ಥರ ಬರುತ್ತೆ. ಈ ಥರ ತೋರಿಸ್ಬೇಕೋ ಇಲ್ಲೋ ನನಗೇನು ಗೊತ್ತಿಲ್ಲ, ಬಟ್ ಆದರೆ ನಾನು ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ನಲ್ಲ, ಹಾಗಾಗಿ ನಿಮ್ಮ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಏರಿಯಾ ಏನು ಅಂಥೇಳಿ ಅವ್ರು ಹೇಳಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಹೇಳಲ್ಲ. ಇದು ಬಂದು ಬೆಂಗಳೂರಲ್ಲಿನೇ. ಇವಾಗ ಆವಾಗಲೇ ನೋಡಿದ್ವಲ್ಲ, ಅದು ಬೆಂಗಳೂರಲ್ಲಿನೇ ಮನೆ. ಈ ಮನೆ ಕೂಡ ಬಂದು ಬೆಂಗಳೂರಲ್ಲಿನೇ. ಯಾವ ಮನೆ ಇಷ್ಟ ಆಯಿತು ಅನ್ನೋದನ್ನು ಹೇಳಿ. ಇವತ್ತು ನಂದು ಎರಡನೇ ದಿನದ ಬ್ಲಾಗ್ ಆಗಿರುತ್ತೆ. ಮತ್ತು ನಿಮಗೆ ಯಾವ ರೀತಿಯಾಗಿ ಬ್ಲಾಗ್ಗಳು ಬೇಕು, ನಾನು ಬೆಳಗ್ಗೆ ವಾಕಿಂಗ್ ಹೋಗುವಾಗ ಏನನ್ನು ತೆಗೆದುಕೊಂಡು ಹೋಗ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ತೀನಿ. ನೀವು ಪ್ರತಿಯೊಬ್ಬರು ವೀಡಿಯೋ ನೋಡಿಬಿಟ್ಟು ಎಲ್ಲರೂ ಸಪೋರ್ಟ್, ವೀಡಿಯೋ ನೋಡಿಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ನೀವು ವೀಡಿಯೋ ನೋಡಿ ನಿಮ್ಗೆ ಯಾವ ಥರ ವೀಡಿಯೋಗಳು ಬೇಕು ಅಂಥೇಳಿ ಅದನ್ನು ನನಗೆ ತಿಳಿಸಿದ್ರು ಕೂಡ ನಾನು ಆ ರೀತಿಯಾಗಿ ವೀಡಿಯೋಗಳು ಮಾಡೋದಕ್ಕೆ ಕೂಡ ಟ್ರೈ ಮಾಡ್ತೀನಿ. ನಮ್ಮ ಮನೇಲಿ ನಾನು ಯಾವ ರೀತಿಯಾಗಿ ಟಿಫನ್ ಬಾಕ್ಸ್ ರೆಡಿ ಮಾಡ್ತೀನಿ, ಮನೆಯಲ್ಲಿ ಮಕ್ಕಳಿಗೆ ಯಾವ ರೀತಿಯಾಗಿ ಹೋಮ್ವರ್ಕ್ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಒಂದು ಲೈಫ್ ಸ್ಟೈಲನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲರೂ ಸಪೋರ್ಟ್ ಇತ್ತು ಅಂತಂದರೆ ನಾನು ನಿಮಗೆಲ್ಲರಿಗೂ ಒಂದು ಯೂಸ್ಫುಲ್ ಆಗಿರುವಂಥ ವೀಡಿಯೋಗಳನ್ನ ತೆಗೆದುಕೊಂಡು ಬರ್ತೀನಿ. ಇವತ್ತಿನ ವೀಡಿಯೋ ಕೂಡ ಯಾರೆಲ್ಲ ಒಂದು ಮನೆಗಳನ್ನು ನೋಡ್ತಾ ಇದ್ದೀರಿ, ಬರ್ತಾನೆ ಶಾಪಿಂಗ್ ಕೂಡ ಮಾಡ್ಕೊಂಡು ಬಂದೆ. ಸ್ವಲ್ಪ ಸೋಪು ಸರ್ಪೆಲ್ಲ ಬೇಕಾಗಿತ್ತು, ಹಾಗಾಗಿ ಹಾಗೆ ಸೂಪರ್ ಮಾರ್ಕೆಟಿಂದ ಅದನ್ನು ಕೂಡ ತೆಗೆದುಕೊಂಡು ಬಂದೆ. ಏನು ತೆಗೆದುಕೊಂಡು ಬಂದೆ ಅನ್ನೋದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್, ನಮಸ್ತೆ.